ಅವಾಗೆಲ್ಲ ಎರಡೂವರೆ ಮೂರುವರೆ ಮೇವು ತತ್ತಿದ್ದು, ಇವಾಗೆಲ್ಲ ಒಂದೂವರೆ ತಂದರೆ ಎಲ್ಲ ಮೂರು ನಾಲ್ಕು ಹಸುಗಳು ತಿಂತಾವೆ. ನಮಗೆ ತುಂಬ ಅನುಕೂಲ ಆಗಿದೆ. ಹಸುಗಳು ನೋಡಿ ಯಾವ ಥರ ತಿಂತಾ ಇದೆ, ತುಂಬ ಚೆನ್ನಾಗಿ ತಿಂತಾ ಇದ್ದಾವೆ. ಒಂದು ಸ್ವಲ್ಪ ಉಳಿಯಲ್ಲ. ಮೇವನ್ನು ಕಟ್ ಮಾಡಾಕ್ಬೋದು ಮತ್ತು ಸೈಲೇಜ್ ಕೂಡ ಮಾಡ್ಕೋಬೋದು. ಮನೆ ಕರೆಂಟಿಗೆ ಹಾಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ಲೇಟೆಸ್ಟ್ ಕೂಡ ಹೇಳ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ. ನಮಸ್ತೆ, ನಾನು ಧರಣಿ ಅಂತ. ನಾವು ಹಾಸನವರು, ಹಾಸನ ತಾಲೂಕವರು. ಏನಪ್ಪ ಅಂದರೆ ನಾವು ಸ್ವಂತ ಕೃಷಿ ಮಾಡ್ತಾ ಇರೋದು, ನಾವು ಹೈನುಗಾರಿಕೆ ಮಾಡ್ತಾ ಇರೋದು. ನಾವು ಅವಾಗೆಲ್ಲ ಕಡ್ಡಿ ಎಲ್ಲ ಅಂತಂದು ಮೇವೆಲ್ಲ ಅಂತಂದು ಕಡ್ಡಿ ಎಲ್ಲ ಕೈಲಿ ಕುಡ್ಡಲ್ಲಿ ಕತ್ತರಿಸಿ ಹಾಕಿದರೆ ತುಂಬ ವೇಸ್ಟ್ ಆಗೋದು, ಟೈಮ್ ಹಿಡಿಯೋದು, ನಾವು ಬೇರೆ ಕೆಲಸ ಮಾಡೋಕ್ಕಾಯ್ತಿರಲಿಲ್ಲ. ಯಾವಾಗ ಯೂಟ್ಯೂಬಲ್ಲಿ ನಾವೆಲ್ಲ ಮಾಸ್ಟರ್ ಚಾಪ್ ಕಟ್ಟಿಂಗ್ ನೋಡಿದ್ಮೇಲೆ ತುಂಬ ಅನುಕೂಲ ಆಯಿತು. ತಗೊಬಂದೆಲ್ಲ ನೋಡ್ದು ಈಗ ತುಂಬ ಚೆನ್ನಾಗಿ ಕಟ್ಟಾಗ್ತಿದೆ. ಮೇವೆಲ್ಲ ಹಾಕಿದ್ರೆ ಚೆನ್ನಾಗಿ ತಿಂತಾವೆ, ಬೇರೆ ಕೆಲಸನೂ ಮಾಡ್ಬೋದು.
ಈಗ ತಂದ ಮೇಲೆ ಯಾವ ಥರ ಅನುಕೂಲ ಆಯಿತು?
ತಂದಮೇಲೆ ತುಂಬ ಅನುಕೂಲ ಆಗಿದೆ ಸರ್. ತುಂಬ ಅನುಕೂಲ ಅಂತಂದರೆ ಕಡ್ಡಿ ಎಲ್ಲ ಕಟ್ ಮಾಡುತ್ತೆ, ಒಂದೊಂದು ಅರ್ಧ ಇಂಚು ಒಂದು ಇಂಚಿಗೆಲ್ಲ ಕಟ್ಟಾಗುತ್ತೆ. ನಮಗೆ ತುಂಬ ಅನುಕೂಲ ಆಗಿದೆ. ಹಸುಗಳು ನೋಡಿ ಯಾವ ಥರ ತಿಂತಾ ಇದೆ, ತುಂಬ ಚೆನ್ನಾಗಿ ತಿಂತಾ ಇದ್ದಾವೆ. ಒಂದು ಸ್ವಲ್ಪ ಉಳಿಯಲ್ಲ, ತುಂಬ ಚೆನ್ನಾಗಿ ತಿಂತಾವೆ. ಅವಾಗೆಲ್ಲ ಎರಡೂವರೆ ಮೂರುವರೆ ಮೇವು ತತ್ತಿದ್ದು, ಇವಾಗೆಲ್ಲ ಒಂದೂವರೆ ತಂದರೆ ಎಲ್ಲ ಮೂರು ನಾಲ್ಕು ಹಸುಗಳು ತಿಂತಾವೆ.
ಮೋಟ್ರೆಲ್ಲ ಎಷ್ಟು ಎಚ್ ಪಿ ಯಾವ ಥರ ಇದು?
ಸರ್, ಇದು ಮೋಟ್ರು ಮೂರು ಎಚ್ ಪಿ ಮೋಟ್ರ್ ಬರುತ್ತೆ ಸರ್. ಹಾಫ್ ಇಂಚು ಕಟರ್ ಬರುತ್ತೆ. ಆ ಬ್ಲೇಡ್ ಏನಪ್ಪ ಅಂದರೆ ಎರಡು ಬ್ಲೇಡ್ ಬರುತ್ತೆ. ನಾವು ಶಾರ್ಪ್ನೆಸ್ ಎಲ್ಲ ಕಡಿಮೆ ಆಯಿತು ಅಂತಂದರೆ ಎರಡು ಬೋಲ್ಟ್ ಇರುತ್ತೆ. ಎರಡು ಬೋಲ್ಟ್ ಬಿಚ್ಕೊಂಡು ಮತ್ತೆ ನಾವು ಶಾರ್ಪ್ ಮಾಡಿ ಮತ್ತೆ ಆರಾಮಾಗಿ ಫಿಕ್ಸ್ ಮಾಡ್ಕೋ, ಈಸಿ ಫಿಕ್ಸ್ ಮಾಡ್ಕೋಬೋದು. ಈಸಿಯಾಗಿ ಎಲ್ಲಿಗಾರು ಮೂವ್ಮೆಂಟ್ ಮಾಡ್ಕೋಬೋದು. ಕೈಲಿ ಆರಾಮಾಗಿ ಒಬ್ರು ಲೇಟೆಸ್ಟ್ ಕೂಡ ಹೇಳ್ಕೊಂಡು ಹೋಗ್ಬೋದು. ತುಂಬ ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿ ಮೂವ್ಮೆಂಟ್ ಆಗುತ್ತೆ. ನಮಗೆ ಎಲ್ಲಿ ಅನುಕೂಲ ಇರುತ್ತೆ ಅಲ್ಲಿ ಜಾಗ ತಳ್ಕೊಂಡೋಗಿ ನಾವು ಕಲೆಕ್ಷನ್ ಮಾಡ್ಕೊಂಡು ಮೇವು ಹೊಡಿಬೋದು. ಲೋ ವೋಲ್ಟೇಜಲ್ಲೇ ವರ್ಕ್ ಆಗುತ್ತೆ. ಇದೇನು ತುಂಬ ಕರೆಂಟ್ ಅಂತ ಅನ್ನಲ್ಲ, ಸಿಂಗಲ್ ಪೇಸ್ ಇದ್ದರೆ ಸಾಕು. ಇದಕ್ಕೆ ಮನೆ ಕರೆಂಟಿಗೆ ಹಾಕೊಂಡು ಆರಾಮಾಗಿ ಯೂಸ್ ಮಾಡ್ಬೋದು. ನೋಡಿ ಸರ್, ಇದು ಸೈಲೇಜ್ ಮೇವು. ಇದು ಏನಪ್ಪ ಅಂತಂದರೆ ಮಾಸ್ಟರ್ ಕಟಿಂಗಲ್ಲೇ ಮಾಡ್ಕೊಂಡಿರೋದು. ಇದು ತುಂಬ ಚೆನ್ನಾಗಿದೆ. ಅದನ್ನ ಚಿಕ್ಕ ಪುಟ್ಟ ರೈತರುಗಳು ಏನಪ್ಪ ಅಂದರೆ ಇದರಲ್ಲೇ ಹೊಡ್ಕೊಂಡು ಇಟ್ಕೋಬೋದು. ದೊಡ್ಡ ದೊಡ್ಡ ಮಿಷಿನ್ ಹುಡುಕ್ಬೇಕು, ಟನ್ಗಟ್ಟಲೆ ಹೊಡಿಬೇಕು ಅಂತ ಏನಿಲ್ಲ. ನಾನು ಇದರಲ್ಲೇ ಹೊಡೆದು ಎರಡು ಟನ್ ಬ್ಯಾಗ್ ಇದು, ಎರಡು ಟನ್ ಬರ್ತಿ ತುಂಬಿ ಆಗಲೇ ಎರಡು ತಿಂಗಳಾಯಿತು. ನಾನು ಇದರಲ್ಲೇ ಹೊಡ್ಕೊಂಡು ಇದರಲ್ಲೇ ಯೂಸ್ ಮಾಡ್ತಾಯಿದ್ದೀನಿ. ಸೈಲೇಜ್ ಮೇವು ಇದರಲ್ಲೇ ಮಾಡ್ಕೊಂಡಿದ್ದೀನಿ ನಾನು. ತುಂಬ ಹಾಂ ಸೈಲೇಜು ಮಾಡ್ಕೊಂಡಿದ್ದೀನಿ ಸರ್, ಇದರಲ್ಲೇ ಮಾಡಿರೋದು ಇದು.
ಓ, ಸೈಲೇಜು ಮಾಡ್ಕೊಬೋದು.
ಇದು ಎರಡು ಟನ್ ಕೆಪಾಸಿಟಿ ಸರ್. ನಾನೇ ಎರಡೇ ಒಂದು ದಿವಸ ಹೊಡ್ಕೊಂಡೆ, ಒಂದೇ ಫುಲ್ ರಜೆ ಹಾಕಿದ್ದೆ, ಡ್ಯೂಟಿಗೆ ಹೋಗ್ತೀನಿ. ರಜೆ ಮಾಡ್ಕೊಂಡು ಎರಡು ಟನ್ ಕಟ್ ಮಾಡಿ ಒಂದು ಡೇಲಿ ಎಲ್ಲ ಬ್ಯಾಗ್ ಭರ್ತಿ ಮಾಡಿ ಒಂದು ಎರಡು ತಿಂಗಳಾದಮೇಲೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ತಿಂತಾಯಿದ್ದಾವೆ, ಕಟ್ಟಿಂಗು ತುಂಬ ಚೆನ್ನಾಗಿ ಬಂದಿದೆ.
ಈಗ ಸೈಲೇಜ್ಗೆ ದೊಡ್ಡ ದೊಡ್ಡ ಚಾಪ್ ಕಟ್ರ್ ತಗೊಬೇಕು, ಆ ಥರ ಏನಿಲ್ಲ.
ಹಾಂ, ಅದು ದೊಡ್ಡ ತರಬೇಕು, ಇಲ್ಲ ಬಾಡಿಗೆ ಕರೆಸ್ಬೇಕು, ಅವರಿಗೆಲ್ಲ ದುಡ್ಡು ಕೊಡಬೇಕು, ಅದೆಲ್ಲ ಏನಿಲ್ಲ. ಒಂತಕ್ಕೆ ಮೇವು ಹಾಕೊಬಿಟ್ಟು ನಾವೇ ಹೊಡೆದು ನಾವೇ ಸೈಲೇಜ್ ಮಾಡ್ಕೋಬೋದು. ಚಿಕ್ಕ ಸಣ್ಣ ಪುಟ್ಟ ರೈತರಿಗೆಲ್ಲ ಏನು ತುಂಬ ಅನುಕೂಲ ಇದೆ
ನೀವು ಎಲ್ಲಿ ತೊಗೊಂಡ್ರಿ ಸರ್ ಇದನ್ನು?
ಸರ್. ನಾವು ಇದು ಹಾಸನಲ್ಲಿ ಬ್ರಾಂಚಲ್ಲಿ ಹೋಗಿದ್ದು ಸರ್. ಅಲ್ಲಿ ಹೋಗಿ ವಿಚಾರಿಸ್ಕೊಂಡು ಎನ್ಕ್ವೈರಿ ಮಾಡ್ಕೊಂಡು ಟ್ರಯಲ್ ನೋಡ್ಕೊಂಡು ಆಮೇಲೆ ತಗೊಂಡೆ ಸರ್.
ನೀವು ಅಲ್ಲೇ ಟ್ರಯಲ್ ನೋಡಿದ್ರಾ?
ಹಾಂ ಸರ್, ಅಲ್ಲಿಗೆ ಮೇವು ತಗೊಂಡೋಗಿದ್ದೆ ಒಂದು ಸ್ವಲ್ಪ. ಅಲ್ಲೇ ಹೋಗ್ಬಿಟ್ಟು ಅಲ್ಲೇ ಟ್ರಯಲ್ ನೋಡಿದೆ. ತುಂಬ ಚೆನ್ನಾಗಿ ಬೇರೆ ಮಿಷಿನ್ಗಳಿಗೆಲ್ಲ ಹೋಲ್ಸಿದ್ರೆ ಇದು ಸ್ವಲ್ಪ ತುಂಬ ಚೆನ್ನಾಗಿದೆ ಅನಿಸುತ್ತು, ಅದಕ್ಕೆ ತಗೊಂಡೆ.
ನೀವು ಟ್ರಯಲ್ ನೋಡಿದ ಉದ್ದೇಶ ಏನು?
ಟ್ರಯಲ್ ನೋಡಿದರೆ ಚ ಎಷ್ಟು ಕಟಿಂಗ್ ಎಷ್ಟು ಉದ್ದ ಬರುತ್ತೆ, ಸಣ್ಣ ಬರುತ್ತಾ, ದಪ್ಪ ದೊಡ್ಡದು ಬರುತ್ತಾ ಅಂತ ಮಿಷಿನ್ ಯಾವ ಥರ ಕಟ್ ಮಾಡುತ್ತೆ, ನಮಗೊಂದು ಕ್ಲಾರಿಟಿ ಬೇಕಲ್ಲ ಸರ್.
ಕಣ್ಣಾರೆ ನೋಡಿದ್ರೆ ಗೊತ್ತಾಗತ್ತೆ ಅಂತ.
ಹಾಂ, ಕ್ಲಾರಿಟಿ ಬೇಕು ನಮಗೂ. ಕಣ್ಣಾರೆ ನೋಡಿದ್ರೆ ಅನುಕೂಲ ಆಗುತ್ತೆ. ಅದಕ್ಕೆ ನಾನು ಮೇವು ತಗೊಂಡೋಗಿ ಕಟ್ ಮಾಡಿ ಟ್ರಯಲ್ ಓಕೆ ಆದಮೇಲೆ ಆಮೇಲೆ ಮಿಷಿನ್ನ ತೆಗೆದು ತಗೊಬಂದೆ. ಹಸುಗಳು ತುಂಬ ಚೆನ್ನಾಗಿ ತಿಂತಾವೆ. ಈ ವೇಸ್ಟ್ ಏನು ಏನು ಕಡ್ಡಿ ಆಗಲಿ ಏನಾಗಲಿ ವೇಸ್ಟ್ ಬಿಡಲ್ಲ, ತುಂಬ ಚೆನ್ನಾಗಿ ತಿಂತಾವೆ.
ತಗೊಂಡಾಗಿಂದ ಸರ್ವಿಸ್ ಎಲ್ಲ ಯಾವ ಥರ ಇದೆ?
ಸರ್ವೀಸು ಯಾವುದೋ ಸರ್ವೀಸ್ ಪ್ರಾಬ್ಲಮ್ ಏನು ಬಂದಿಲ್ಲ, ಬಟ್ ತುಂಬ ಚೆನ್ನಾಗಿ ಓಡ್ತಾಯಿದೆ. ಆವತ್ತೊಂದು ದಿನ ಫೋನ್ ಮಾಡಿದ್ದೆ, ತುಂಬ ಚೆನ್ನಾಗಿ ವೀಡಿಯೋ ಕಾಲೆಲ್ಲ ಮಾಡಿ ಈ ಥರ ಮಾಡಿ ಈ ಥರ ಮಾಡಿ ಎಲ್ಲ ಸರ್ವಿಸ್ ಕೊಟ್ಟಿದ್ದಾರೆ. ಬಟ್ ಏನು ಪ್ರಾಬ್ಲಮ್ ಬಂದಿಲ್ಲ ಸರ್ ಇದುವರೆಗೂ, ತುಂಬ ಚೆನ್ನಾಗಿ ಓಡ್ತಾಯಿದೆ.